Hi friends, welcome to my YouTube channel friends. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಐದು ಕ್ವಶನ್ ಇರ್ತೀವಿ ಫ್ರೆಂಡ್ಸ್. ವಿಡಿಯೋ ನೋಡಿ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ಕ್ವಶನ್, ಕರ್ನಾಟಕದ ದೊಡ್ಡ ನಗರ ಯಾವುದು? ಆಪ್ಷನ್ ಮೈಸೂರು, ಬೆಂಗಳೂರು, ಮಂಗಳೂರು, ಮಡಿಕೇರಿ. ಸರಿಯಾದ ಉತ್ತರ ಬೆಂಗಳೂರು. ಬನ್ನಿ ಫ್ರೆಂಡ್ಸ್, ಮತ್ತೊಂದು ಎರಡನೇ ಕ್ವಶನ್ ನೋಡೋಣ. ಕರ್ನಾಟಕ ಯಾವಾಗ ರಾಜ್ಯವಾಯಿತು? ಡಿಸೆಂಬರ್ ಒನ್ ಆಪ್ಷನ್ ಡಿಸೆಂಬರ್ ಡಿಸೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು, ಆಗಸ್ಟ್ ಹದಿನೈದು ಹತ್ತೊಂಬತ್ತು ನೂರ ನಲವತ್ತೈದು, ಜನವರಿ ಇಪ್ಪತ್ತಾರು ಹತ್ತೊಂಬತ್ತು ನೂರ ಐವತ್ತೊಂದು, ನವೆಂಬರ್ ಒಂದು ಹತ್ತೊಂಬತ್ತು ನೂರ ಐವತ್ತಾರು. ಸರಿಯಾದ ಉತ್ತರ ನವೆಂಬರು ಒಂದು ಹತ್ತೊಂಬತ್ತು ನೂರ ಐವತ್ತಾರರಲ್ಲಿ ಆಯಿತು. ಬನ್ನಿ ಫ್ರೆಂಡ್ಸ್, ಮೂರನೇ ಕ್ವಶನ್ ನೋಡೋಣ. ಕರ್ನಾಟಕದಲ್ಲಿ ಎಷ್ಟು ಜಿಲ್ಲೆಗಳಿವೆ? ಆಪ್ಷನ್ ಮೂವತ್ತೊಂದು, ಮೂವತ್ತು, ಮೂವತ್ತಾರು, ಇಪ್ಪತ್ತೊಂಬತ್ತು. ಸರಿಯಾದ ಉತ್ತರ ಮೂವತ್ತೊಂದು. ನಾಲ್ಕನೇ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಕರ್ನಾಟಕದಲ್ಲಿ ಮೂವತ್ತೊಂದನೇ ಜಿಲ್ಲೆ ಯಾವುದು? ಆಪ್ಷನ್ ಯಾದಗಿರಿ, ಚಿತ್ರದುರ್ಗ, ವಿಜಯನಗರ, ರಾಮನಗರ. ಕ್ವಶನ್ ನೋಡೋಣ ಬನ್ನಿ. ಸರಿಯಾದ ಉತ್ತರ ವಿಜಯನಗರ. ಐದನೇ ಕ್ವಶನ್ ನೋಡೋಣ ಬನ್ನಿ ಫ್ರೆಂಡ್ಸ್. ಕರ್ನಾಟಕದ ಅತಿ ದೊಡ್ಡ ಜಿಲ್ಲೆ ಯಾವುದು? ಕಲಬುರಗಿ, ಬೆಳಗಾವಿ, ಶಿವಮೊಗ್ಗ, ಯಾದಗಿರಿ. ಸರಿಯಾದ ಉತ್ತರ ಬೆಳಗಾವಿ. ಫ್ರೆಂಡ್ಸ್, ಇಲ್ಲಿ ತನಕ ವಿಡಿಯೋ ನೋಡೋದಕ್ಕೆ thank you, thank you, thank you so much.